ಓಂ ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಜ ಗೋವಿಂದಂ ಮೊದಲನೇ ಶ್ಲೋಕದಿಂದ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುಂಕರಣೆ ಮೂಢಜಹೀಹಿ ಧನಾಗಮತೃಷ್ಣಾಂ ಕುರು ಸದ್ಬುದ್ಧಿಂ ಮನಸಿ ವಿತೃಷ್ಣ ಯಲ್ಲಭಸೆ ನಿಜಕರ್ಮೋಪಾತ್ತಂ ವಿತ್ತಂ ತೇನ ವಿನೋದಯ ಚಿತ್ತಂ ನಾರೀಸ್ತನಭರನಾಭೀದೇಶಂ ದೃಷ್ಟ್ವಾ ಮಾಘ ಮೋಹಾವೇಶಂ ಏತನ್ಮಾಂಸವಸಾದಿವಿಕಾರಂ ಮನಸಿ ವಿಚಿಂತಯ ವಾರಂ ವಾರಂ ಮನಸಿ ವಿಚಿಂತಯ ವಾರಂ ವಾರಂ. ಮೂರು ಶ್ಲೋಕಗಳನ್ನು ನೋಡಿದ್ವಿ. ಶರೀರದ ಮಿಥ್ಯಾತ್ವವನ್ನು ಮೊದಲನೇ ಶ್ಲೋಕದಲ್ಲಿ, ಎರಡನೇ ಶ್ಲೋಕದಲ್ಲಿ ಅರ್ಥ ಪುರುಷಾರ್ಥವನ್ನು ತಿರಸ್ಕಾರ ಮಾಡುವಂಥದ್ದು, ಅಂದರೆ ದುರಾಸೆ ಬೇಡ ಅಂತ. ಮೂರನೆಯದಲ್ಲಿ ಕಾಮಪುರುಷಾರ್ಥವನ್ನು ಸುತರಾಂ ಎಲ್ಲ ಆಶ್ರಮದವರು ತಿರಸ್ಕಾರ ಮಾಡಬೇಕು, ಗೃಹಸ್ಥಾಶ್ರಮದಲ್ಲಿ ಒಂದು ಹಂತ ಆದಮೇಲೆ ತಿರಸ್ಕಾರ ಮಾಡಬೇಕು ಅಂತ ಹೇಳಿದ್ದಾಯಿತು. ಈ ಥರ ಹೇಳ್ತಿದ್ದಾಗ ಮನುಷ್ಯನಿಗೆ ಒಂದು ಸಂದೇಹ ಬರುತ್ತೆ. ಸಂದೇಹ ಅಂದರೆ ಒಂದು ಅವನು ಹೇಳ್ತಾನೆ, ಸ್ವಾಮಿ ನೀನು ಹೇಳೋದೆಲ್ಲ ಸತ್ಯನೇ, ನಾನು ಒಪ್ಕೊಳ್ತೀನಿ, ಆದರೆ ಈಗ ಬೇಡ, ಸ್ವಲ್ಪ ದಿವಸ ಆಗಲಿ. ನೀವು ಹೇಳೋದು ಸತ್ಯನೇ, ಜಾಸ್ತಿ ದುಡ್ಡನ್ನು ಬಯಕೆ ಇಟ್ಕೊಳ್ಬಾರ್ದು, ಹೆಣ್ಣು ಮೇಲೆ ಅಷ್ಟು, ಹೆಣ್ಣೋ ಗಂಡನ ಮೇಲೆ ಅಷ್ಟು ಒಲವು ತೋರಿಸ್ಬಾರ್ದು, ಅದು ದುಃಖಕ್ಕೆ ಕಾರಣ ಅಂತ ನನಗೆ ಗೊತ್ತಿದೆ, ಆದರೆ ಈಗ ಬೇಡ, ಸ್ವಲ್ಪ ದಿವಸ ಆಗಲಿ. ಆ ಥರ ಹೇಳಿದಾಗ ಶಂಕರರು ಹೇಳ್ತಾರೆ, ಎಷ್ಟು ದಿವಸ ನೀನು ಬದುಕ್ತೀಯ ಅಂತ ಏನು ಗ್ಯಾರಂಟಿ? ಸ್ವಲ್ಪ ದಿವಸ ಅಂತ ಮುನ್ನೋಡಿದಾಗ ಎಷ್ಟು ದಿವಸ ಬದುಕ್ತೀಯ ಅಂತ ಏನು ಗ್ಯಾರಂಟಿಯಪ್ಪ? ಆ ರೀತಿಯಾಗಿ ನೋಡಿದಾಗ ಈ ಶ್ಲೋಕ ಬರುತ್ತೆ. ನಾಲ್ಕನೇ ಶ್ಲೋಕ ಏನು ಹೇಳಿ? ನಳಿನೀ ದಲಗತ ಜಲಮತಿ ತರಲಂ
ನಳಿನೀದಲಗತಜಲಮತಿತರಲಂ
ತದ್ವಜ್ಜೀವಿತಮತಿಶಯ ಚಪಲಂ
ತದ್ವಜ್ಜೀವಿತಮತಿಶಯಚಪಲಂ
ವಿದ್ಧಿ ವ್ಯಾಧ್ಯಭಿಮಾನಗ್ರಸ್ಥಂ
ವಿದ್ಧಿ ವ್ಯಾಧ್ಯಭಿಮಾನಗ್ರಸ್ತಂ
ಲೋಕಂ ಶೋಕಹತಂ ಚ ಸಮಸ್ತಂ.
ಲೋಕಂ ಶೋಕಹತಂ ಚ ಸಮಸ್ತಂ.
ನಳಿನೀದಲಗತ ಜಲಮತಿತರಲಂ ತದ್ವಜ್ಜೀವಿತಮತಿಶಯ ಚಪಲಂ ವಿದ್ಧಿ ವ್ಯಾಧ್ಯಭಿಮಾನಗ್ರಸ್ತಂ ಲೋಕಂ ಶೋಕಹತಂ ಚ ಸಮಸ್ತಂ.
ನಳಿನೀದಲಗತ ಜಲಮತಿ ತರಲಂ ತತ್ವಜ್ಜೀವಿತಮತಿಶಯ ಚಪಲಂ ವಿದ್ಧಿ ವ್ಯಾಧ್ಯಭಿಮಾನಗ್ರಸ್ತಂ ಲೋಕಂ ಶೋಕಹತಂಚ ಸಮಸ್ತಂ Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುಂಕರಣೆ, ನಹಿ ನಹಿ ರಕ್ಷತಿ ಡುಕ್ರುಂಕರಣೆ. ಆಮೇಲೆ ಪೂಜೆ ಮಾಡ್ತೀನಿ, ಆಮೇಲೆ ಜಪ ಮಾಡ್ತೀನಿ, ಆಮೇಲೆ ತೀರ್ಥಕ್ಷೇತ್ರಕ್ಕೆ ಹೋಗ್ತೀನಿ ಅಂತ ಹೇಳಬೇಡ. ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಎಲ್ಲ ರಿಲಿಜಿಯಸ್ ಆ್ಯಕ್ಟಿವಿಟೀಸ್, ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಎಲ್ಲ ಶುರು ಮಾಡುವಂತ ಅರ್ಥ ಇದಕ್ಕೆ. 100 ವರ್ಷ ನೀನು ಬದುಕ್ತೀನಿ ಅಂತ ಮೋಹದಲ್ಲಿರಬೇಡ. ಈ ಶ್ಲೋಕದ ಸುತ್ತಿಗೆ ಏನೋ, ನಾನು 100 ವರ್ಷ ಇರ್ತೀನಿ, ಒಳ್ಳೇದು. ಮನಸ್ಸಿನಲ್ಲಿ ಆ ಥರ 100 ವರ್ಷ ಇರ್ತೀನಿ ಅಂದ್ಕೊಳ್ಳೋದು ಒಳ್ಳೇದು. 100 ವರ್ಷ ಇದ್ದು ಏನು ಮಾಡ್ತೀಯ ಅಂತ, 100 ವರ್ಷ ಇದ್ದು ಅರ್ಥಕಾಮವನ್ನೇ ಮಾಡ್ತಿದ್ರೆ ಅಂಥ ಜೀವನ ವ್ಯರ್ಥ, ಮಾಡೋಕ್ಕೂ ಆಗೋದಿಲ್ಲ. ಲೈಫ್ ತುಂಬ ಅನ್ಸರ್ಟೈನ್, ಅನ್ಶೇಖಿ. ಅದನ್ನೇ ಇಲ್ಲಿ ಅತಿತರಲಂ ಅಂತ ಹೇಳ್ತಾರೆ. ಯದ್ವತ್ ನಳಿನೀದಲಗತ ಜಲಂ ಅತಿತರಲಂ. ಯಾಕೆ ಯದ್ವತ್ ಸೇರಿಸ್ಕೊಳ್ಬೇಕು ಅನ್ವಯದಲ್ಲಿ? ತದ್ವದು ಆಮೇಲಿದೆ. ಸೊ ಯದ್ವದಿದ್ರೆ ತದ್ವ, ಯತ್ ತತ್ ಎಲ್ಲ ಸೇರಿಸ್ಕೊಳ್ಬೇಕು. ಯದ್ವತ್ ಯಾವ ಜೀವನವು ಹೇಗಿದೆ, ನಳಿನಿ ದಳ, ನಳಿನಿ ಅಂದರೆ ತಾವರೆ ಹೂವು, ತಾವರೆ ಹೂವಿನ ಎಲೆ, ದಳ, ಲೀಫ್. ನಳಿನಿ ದಳಗತ, ಗತ ಅಂದರೆ ಬಿದ್ದಿರುವಂತಹ, ಎಲೆ ಮೇಲೆ ಬಿದ್ದಿರುವಂತಹ ಗತ. ನಳಿನಿ ದಳಗತ ಜಲಂ, ತಾವರೆಯ ಎಲೆಯ ಮೇಲೆ ಬಿದ್ದಿರುವಂಥ ನೀರಿನ ಡ್ರಾಪ್, ಒಂದು ಗುಳ್ಳೆ. ಏನಾಗುತ್ತದು? ಅತಿ ತರಳಂ, ಅದು ವೆರಿ ಶೇಕಿ, ಅಲ್ಲಾಡ್ತಾ ಇದೆ. ಆ ನೀರು, ಆ droplet of the water is not stuck to the leaf. ಅಂಟ್ಕೊಂಡ್ಬಿಟ್ಟಿದ್ರೆ ಪರವಾಗಿಲ್ಲ, ಅಲ್ಲೇ ಇರ್ತಾ ಇತ್ತು. ಆದರೆ ಗಾಳಿ ಬಂದಾಗೆಲ್ಲ ಏನಾಗುತ್ತೆ, ಆ ಕಡೆಯಿಂದ ಈ ಕಡೆ ಹೋಗುತ್ತೆ, ಈ ಕಡೆಯಿಂದ ಆ ಕಡೆ ಹೋಗುತ್ತೆ. ಅಂದರೆ ಏನು, ಎಲೆಯನ್ನು ಪ್ರಪಂಚ ಅಂತ ಭಾವನೆ ಮಾಡಬೇಕು. ಆ ನೀರಿನ ಗುಳ್ಳೆಯನ್ನು ಏನಂತ ಭಾವನೆ ಮಾಡಬೇಕು? ಜೀವಾತ್ಮ ಅಂತ ಭಾವನೆ ಮಾಡಬೇಕು. ಬೆಂಗಳೂರಿಂದ US ಹೋಗ್ತಾನೆ, US ಆಸ್ಟ್ರೇಲಿಯಾಗೆ ಬರ್ತಾನೆ, ಅಲ್ಲಿಂದ ಚೆನ್ನೈಗೆ ಹೋಗ್ತಾನೆ, ಅಲ್ಲಿಂದ ಅಹಮದಾಬಾದ್ಗೆ ಹೋಗಿ ಸುತ್ತಾನೇ ಇರ್ತಾನೆ. ಅತಿ ತರಳಂ. ಗಾಳಿಯಲ್ಲಿ ಹೇಗೆ ಈ ನೀರಿನ ಗುಳ್ಳೆ ಎಲೆ ಮೇಲೆ ಆ ಕಡೆಯಿಂದ ಈ ಕಡೆ ಹೋಗುತ್ತೋ, ವೆರಿ ಅನ್ಸರ್ಟೈನ್. ಅದೇ ಗಾಳಿ ಅನ್ನುವಂತಹ ಪ್ರಾರಬ್ಧ ಕರ್ಮ ಏನು ಮಾಡುತ್ತೆ ನಮಗೆ, ಆ ಕಡೆ ಈ ಕಡೆ ಎಲ್ಲ ಓಡಿಸ್ತಾ ಇರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಹಾಂ ಬಂದೆ ಬಂದೆ, ಒಂದು ನಿಮಿಷ 10 ಗಂಟೆಗೆ ಮೀಟ್ ಮಾಡೋಣ, ಹಾಂ ಆಮೇಲೆ 3:30ಗೆ ಅಲ್ಲಿ ಬಂದುಬಿಡಿ, ಹಾಂ ರಾತ್ರಿ 8:30ಗೆ ಮೀಟಿಂಗು, ಮುಂದಿನ ವಾರ ಅಪಾಯಿಂಟ್ಮೆಂಟು, ಹಾಂ ನಾನು US ಹೋಗ್ತಾ ಇದ್ದೀನಿ, ಅಲ್ಲಿ ಬೋರ್ಡ್ ಮೀಟಿಂಗ್ ಇದೆ. ಮಕ್ಕಳು ಸ್ವಾಮಿ ಓದ್ತಾ ಇದ್ದಾರೆ, ನಾವು ಇಲ್ಲಿಬ್ಬರೇ ಇದ್ದೀವಿ, ಬಿಡಲ್ಲ, ಪ್ರಾರಬ್ಧ ಕರ್ಮ ಬಿಡಲ್ಲ ನೋಡಿ. ಅಲ್ಲಿಂದ ಬೆಳಗ್ಗೆ ಎದ್ದು ಅಲ್ಲಿ ಹೋಗೋದು, US ಹೋಗೋದು, ಏನೋ ಪುರುಷಾರ್ಥ ಸಂಪಾದನೆ ಮಾಡ್ತಿದ್ದಿಂದ ಅಲ್ಲಿ ಅಯ್ಯೋಗಳು ಅನ್ನೋದು, ಟ್ರಂಪ್ ಬಂದ ಅಂತ ಅಳೋದು, ಟ್ರಂಪ್ ಬರ್ತಾನೆ, ಬಿಲ್ ಕ್ಲಿಂಟನ್ ಬರ್ತಾನೆ, ಇನ್ನೊಬ್ಬ ಜಾನ್ ಎಫ್ ಕೆನಡಿ ಬರ್ತಾನೆ, ಯಾರೊಬ್ಬರು ಬರ್ತಾರೆ. ನಿಮ್ಮ ಪ್ರಾರಬ್ಧಕ್ಕೆಲ್ಲ ಅವರೆಲ್ಲ ಸಹಾಯ ಮಾಡ್ತಿರ್ತಾರೆ ಅಷ್ಟೇ. ನೀವು ಅನುಭವಿಸಬೇಕು ಅಂದರೆ ಇವರೆಲ್ಲ ಪ್ರಾರಬ್ಧವಶಾತಿಂದ ಎಲ್ಲ ಪ್ರೇತಾತ್ಮಗಳು ಬರ್ತಿರುತ್ತೆ ಈ ಕೇಸಲ್ಲಿ. ಈ ಥರ ಅತಿ ತರಳಂ, ವೆರಿ ಶೇಕಿ, ಅನ್ಸ್ಟಡಿ. ಈ ಥರ ಇದ್ದಾಗ ನೀನು ಯಾವ ಕಾರಣಕ್ಕೋಸ್ಕರ ಆಮೇಲೆ ಮುಂದೂಡ್ತೀನಿ ಅಂತ ಹೇಳ್ತೀಯಾ? ಹೇಗೆ ನೀರಿನ ಗುಳ್ಳೆಯು ಎಲೆಯ ಮೇಲೆ ಹೀಗೆ ಅನ್ಶೇಕಿ ಇರುತ್ತೋ ಆ ರೀತಿಯಾಗಿ ತದ್ವಜ್ಜೀವಿತಂ ಅತಿಶಯ ಚಪಲಂ, ಅದೇ ರೀತಿಯಾಗಿ ನಿನ್ನ ಜೀವನ ಅತಿಶಯ ಚಪಲಂ. ಚಪಲಂ ಅಂದರೆ ಆಸೆಯಿಂದ ನೀನೇನು ಮಾಡ್ತಿದ್ಯಾ, ಪ್ರಾರಬ್ಧ ಕರ್ಮದಿಂದ ಆ ಕಡೆ ಈ ಕಡೆ ಆ ಕಡೆ ಹೋಗ್ತಿದ್ಯಾ. ಬಹಳ ಕಷ್ಟ. ನೀನು 100 ವರ್ಷ ಇರ್ತೀಯ ಅಂತ ಅಂದ್ಕೊಂಡಿರ್ತೀಯ, ಒಳ್ಳೇದು, ಸಂತೋಷ. ಆದರೆ ಪ್ರಾರಬ್ಧ ಕರ್ಮ ಗೊತ್ತಾ? ಏನು ಮಾಡೋದು? ಕಾಯ್ತಾ ಇರ್ತಾನೆ, ಯಾವಾಗ ಗುರುದಶೆ ಬರುತ್ತೋ, ಯಾವಾಗ ಶುಕ್ರದಶೆ ಬರುತ್ತೋ ಅಂತ ಕಾಯ್ತಾ ಇರ್ತಾನೆ. ಶುಕ್ರದಶೆ ಬಂತು ಅಂದರೆ ಗುರುದಶೆ ಬರಬೇಕು, ಗುರು ಬಂತು ಅಂದರೆ ಶನಿ ಬರಬೇಕು, ಕಾಯ್ತಾ ಇರಬೇಕು ಶನಿಗೆ ರಾಹುಗೆಲ್ಲ. ಅದಕ್ಕೆ ಊರೂರೆಲ್ಲ ಸುತ್ತಾನೆ, ಎಲ್ಲ ಜ್ಯೋತಿಷಿಗಳ ಹತ್ರ ಹೋಗ್ತಾನೆ, ತಾಯ್ತಾ ಕಟ್ಟಿಸ್ಕೊಳ್ಳ ಅಂತ ನೋಡ್ತಾನೆ, ನಿಂಬೆಹಣ್ಣು ಹಾರ ಹಾಕೊಳ್ಳ ಅಂತ ನೋಡ್ತಾನೆ, ಪರ್ಸಲ್ ನಿಂಬೆಹಣ್ಣು ಇಟ್ಕೊಳ್ತಾರೆ, ಪರ್ಸ್ನಲ್ ಯಾರೋ ನಾನೊಂದು ಯಂತ್ರ ಮಾಡಿಕೊಡ್ತೀನಿ ನಿಮಗೆ, ಅದನ್ನ ಇಟ್ಕೊಂಡು ನೀವು ಜೋಬಲ್ಲಿ ಇಟ್ಕೊಳ್ಳಿ, ಯಾರೂ ನಿಮ್ಮನ್ನು ತಡೆಯೋಕ್ಕೆ ಬರಲ್ಲ. ಎಷ್ಟೋ ಅಪಾಯಿಂಟ್ಮೆಂಟ್ ಇದು ಏನೋ ಇಂಟರ್ವ್ಯೂ ಅಟೆಂಡ್ ಮಾಡ್ತಾಯಿದ್ದೀನಿ ಸ್ವಾಮಿ, ಆಗ್ತಾನೇ ಇಲ್ಲ. ಅದೇ ಇವನು ಜ್ಯೋತಿಷ್ಯ ಹೇಳ್ತಾನೆ, ಎಲ್ಲ ಯಂತ್ರ ಮಾಡಿಸ್ಕೊಡ್ತೀನಿ, ಅಮಾವಾಸ್ಯೆಗೆ ಬನ್ನಿ, ಸಂಜೆ ಪೂಜೆ ಮಾಡಿಕೊಡ್ತೀನಿ ಅಂತ. ಏನೋ ಇವನು ಅದೊಂದು ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡ್ದೆ ಆ ಥರ, ಓ ಹಾಕೊಡಿ ಇಟ್ಕೊಂಡೆ ಅಂತ. ಪರ್ಸಲ್ಲಿ ಇಟ್ಕೊಳ್ಳಿ, ಲಕ್ಷ್ಮಿ ಬರ್ತಾಳೆ, 3 ಕಾಸು ಬರಲ್ಲ ಅಲ್ವಾ, 3 ಕಾಸಿಗೆ ಯಾವ ಲಕ್ಷ್ಮಿನೂ ಬರಲ್ಲ. ಈ ಥರ ಆಲೋಚನೆ ಬರೋದೇ ಆ ಲಕ್ಷ್ಮಿ ಹೊಟ್ಟೋಗ್ತಾಳೆ. ಇವ್ರ ಹತ್ರ ಹೋಗಬೇಕು, ಹೀಗೆ ಮಾಡಬೇಕು, ಹಾಗೆ ಯಂತ್ರ ಹಾಕಿಸ್ಕೊಳ್ಬೇಕು, ತಾಯ್ತಾ ಕಟ್ಟಿಸ್ಕೊಳ್ಬೇಕು, ನಿಂಬೆಹಣ್ಣು ಹಾಕು, ಆರಾಮ ನಿಂಬೆಹಣ್ಣು ಸಿಕ್ಕಿದ್ರೆ ಅದನ್ನು ಹಿಂಡು ಜ್ಯೂಸ್ ಮಾಡಿ ಕುಡಿಬೋದಲ್ವ, ಅದು ಈ ಸೆಕೆಗಾಲದಲ್ಲಿ ಯಾತಕ್ಕೆ ಅದನ್ನು ಇಟ್ಕೊಂಡು ನಿಂಬೆಹಣ್ಣು ಭಯ ಅಂತ, ಅಯ್ಯ ಅಲ್ವಾ. ಏನೋ ತಲೆ ಕೆಟ್ಟಿರೋ ಜನಗಳೇ. ನಾವೆಲ್ಲ ಆದರೆ ಚೆನ್ನಾಗಿ ಅದನ್ನು ಶರಬತ್ತು ಮಾಡಿಕೊಂಡು ಅದಕ್ಕೆಲ್ಲ ಹಾಕಿ ಉಪ್ಪು ಹಾಕಿ ಎಲ್ಲ ಆರಾಮಾಗಿ ಮಾಡ್ತೀವಪ್ಪ ಅಲ್ವಾ. ಆ ರೀತಿಯಾಗಿ ಇದರಿಂದ ದಾಟ ಬರಬೇಕು. ಎಲ್ಲ ಕಡೆ ಹುಡುಕ್ತಾನೆ ಈ ಮನುಷ್ಯ, ಏನಾದ್ರು ಸಂತೋಷ ಸಿಗುತ್ತಾ, ಆ ಕಡೆ ಸಿಗುತ್ತಾ. ಹೇಳ್ತಾರೆ ಶಂಕರರು, ಇದಕ್ಕೆಲ್ಲ ನೀನು ನೋಡ್ಬೇಡ, ಲೈಫ್ is very uncertain, ಯಾವುದು ಶಾಶ್ವತವೋ ಜೀವನದಲ್ಲಿ ಅದರ ಕಡೆ ಹೋಗು. ತಸ್ಮಾತ್ ಗೋವಿಂದಂ ಭಜ ಅಂತ ಇದು ಕೊನೆಗೆ ಅನ್ವಯ. ಆದರೆ ಈತ ಏನು ಮಾಡ್ತಾನೆ, ಸ್ವಲ್ಪ ಜಪ ಮಾಡು ಹಾಗೆ ಅಂತ ಹೇಳಿದ ತಕ್ಷಣ, ಇಲ್ಲ ರೀ ಇವಾಗ ಸಮಯ ಇಲ್ಲ, ಆಫೀಸ್ ಕೆಲಸ ಅಂತಾನೆ. ಸರಿ ಮದುವೆ ಆದಮೇಲೆ ಆದರೂ ಮಾಡಪ್ಪ ಅಂತಂದರೆ ಅಯ್ಯೋ ಜವಾಬ್ದಾರಿಗಳು ಅಂತಾನೆ. ಆದರೆ ಇದೇ ವ್ಯಕ್ತಿ ಏನು ಮಾಡ್ತಾನೆ ಗೊತ್ತಾ, ಇನ್ಶೂರೆನ್ಸ್ ಪಾಲಿಸಿ ಮಾಡಿಸ್ತಾನೆ. ಯೋಚನೆ ಮಾಡಿ ಹೇಗಿದೆ, the same person will do insurance policy. ಯಾತಕ್ಕೆ ನನಗಲ್ಲ, ಸರಿ ನನಗೆ ಬೇಡ, ಅಟ್ಲೀಸ್ಟ್ ಹೆಂಡ್ತಿಗೆ ಮಕ್ಕಳಿಗೆ. ಆವಾಗ ಅವನಿಗೆ ಗೊತ್ತು ಲೈಫ್ is uncertain ಅಂತ. ಜಪ ಮಾಡು ಅಂದರೆ ಆಮೇಲೆ ಮಾಡ್ತೀನಿ, ಆವಾಗ ಗೊತ್ತು ಅವನಿಗೆ ಲೈಫ್ is certain ಅಂತ. ಎಷ್ಟು ಮೂರ್ಖ ನೋಡಿ ಇದು, ಗೊತ್ತಾಗ್ತಿದೆಯಾ? ಜಪ ಮಾಡಯ್ಯ, ತೀರ್ಥಕ್ಷೇತ್ರಕ್ಕೆ ಹೋಗಪ್ಪ, ಗುರು ಸೇವೆ ಮಾಡು, ಆಮೇಲೆ ಅನುಷ್ಠಾನ ಮಾಡು, ಪೂಜೆ ಮಾಡು ಅಂತಂದರೆ ಆಮೇಲೆ ನೋಡ್ತೀನಿ ಅಂತ. ಅವನು ಗೊತ್ತು 100 ವರ್ಷ ಇರ್ತೀನಿ ಅಂತ.
ಆದರೆ ಇನ್ಶೂರೆನ್ಸ್ ಯಾಕೆ ಮಾಡಿಸ್ತಿದ್ದೆ ಅಂದರೆ ಲೈಫ್ ಅನ್ಸರ್ಟೈನ್, ಪ್ರಿಪೇರ್ ಮಾಡೋ ಆಗಬಾರ್ದ ನಾವು? ಎಷ್ಟು ಮೋಸದ ಮನಸ್ಸು ನೋಡಿ ಇದು. ಬೇಕಾಗಿರುವಂಥದ್ದಲ್ಲಿ ಇನ್ವೆಸ್ಟ್ ಮಾಡಲ್ಲ, ಬೇಡದೇ ಇರುವಂಥದ್ದಲ್ಲಿ ಇನ್ವೆಸ್ಟ್ ಮಾಡೋದು. ಮನುಷ್ಯನ ಮನಸ್ಸೇ ವ್ಯರ್ಥವಾದ ಮನಸ್ಸು. ಈ ವ್ಯರ್ಥವಾದ ಮನಸ್ಸಿಗೆ ಇವನಿಗೆ ವ್ಯರ್ಥವಾದ ಸಾಧನೆಗಳು. ಅದನ್ನು ಕಟ್ಸ್ಕೋ ತಾಯ್ತ ಕಟ್ಸ್ಕೋ ಹೇಳಿದ್ನಲ್ಲ, ಮಣ್ಣು ಮಸಿ ಅದಲ್ಲ. ಮನೇಲಿ ಕೂತು ಅಥವಾ ಎಲ್ಲೋ ಒಂದು ಜಾಗದಲ್ಲಿ ಕೂತು ಸದಾ ಜಪ ಧ್ಯಾನವನ್ನು ಮಾಡಿ, ಭಗವಂತ ಈ ಶರೀರ ಯಾವತ್ತು ಹೋಗುತ್ತೋ ಗೊತ್ತಿಲ್ಲ ಕಣಯ್ಯ, ಅದಕ್ಕೊಳಗಡೆ ಈ ಜೀವನಕ್ಕೊಂದು ತೃಪ್ತಿಯನ್ನು ಗೊಳಿಸ್ಬೇಕು ನಾನು, ಆ ರೀತಿಯಾಗಿ ನಿನ್ನ ಮಾರ್ಗದರ್ಶನ ಬೇಕು, ನಿನ್ನ ಪಾದವನ್ನು ಹಿಡಿತೀನಿ ಅಂತಂದರೆ ಯಾವ ಗ್ರಹಗಳು ಏನು ತಾನೇ ಮಾಡೋಕ್ಕೆ ಸಾಧ್ಯ? ಇದಕ್ಕಿಂತ ಯಾವ ಪರಿಹಾರ ಬೇಕು ನಮಗೆ ಅಲ್ವಾ? ಇದೆಲ್ಲ ನೋಡಲ್ಲ, ತಾತ್ಕಾಲಿಕವಾದ ನಮಗೆ ಫಲ ಬೇಕು, ಆದರೆ ಯಾರ್ಯಾರೋ ಹಿಂದೆ ಹಿಡಿಯೋದು ಅದನ್ನು ಹೋಗೋದು. ಯೋಚನೆ ಮಾಡಿ. ಆ ರೀತಿಗೆ ತದ್ವಜ್ಜೀವಂ ಅತಿಶಯ ಚಪಲಂ. ಎರಡನೇ ಸಾಲಲ್ಲಿ ಹೇಳ್ತಾರೆ ವಿದ್ಧಿ, ಇದನ್ನು ತಿಳಿದುಕೋ, ಮೊದಲನೇ ಸಾಲನ್ನು ತಿಳಿದುಕೋ. ಜೀವನ ತುಂಬ ತಳಮಳಗೊಂಡಿದೆ ಅಂದರೆ ವೆರಿ ಅನ್ಸರ್ಟೈನ್, ವಿದ್ಧಿ. ಅಷ್ಟೇ ಅಲ್ಲದೆ ಮುಂದಿನ ಸಾಲು ತಿಳಿದುಕೋ, ವ್ಯಾಧಿ ಅಭಿಮಾನಗ್ರಸ್ತಂ ಶೋಕಂ ಹತಂ ಸಮಸ್ತಂ ವಿದ್ಧಿ. ಹಾಗೂ ಅನ್ವಯ ಮಾಡಬೇಕು, ಫಸ್ಟ್ ಲೈನ್ಗೂ ಅನ್ವಯ ಮಾಡಬೇಕು ವಿದ್ಧಿ. ಎರಡನೇದು ಲೋಕಂ ಶೋಕಹತಂ ಸಮಸ್ತಂ, ಲೋಕಂ ಶೋಕಹತಂ ಸಮಸ್ತಂ, ಯಾದ್ರಿಂದ ಶೋಕ ಹತಂ, ವ್ಯಾಧಿ ಅಭಿಮಾನಗ್ರಸ್ಥಂ ಸಮಸ್ತಂ ವಿದ್ಧಿ. ಹೀಗೆ ತಿಳಿದುಕೋ ಅಂತ. ಏನದು? ಈ ಶರೀರ ಮನಸ್ಸು ಎರಡಿಂದ ಹೋಗುತ್ತಂತೆ ಯಾವಾಗಲೂ, ಅಥವಾ ಶರೀರ ಮನಸ್ಸಿಗೆ ಇದು ಯಾವಾಗಲೂ ಬರುತ್ತಂತೆ. ಯಾವುದು ಇಲ್ಲಿ ಲೋಕ ಅಂದರೆ ಶರೀರ ಅಂತ ತಿಳ್ಕೊಳ್ಬೇಕು. ಲೋಕ್ಯತೆ ಅನುಭೂಯತೆ ಇತಿ ಲೋಕಃ. ಯಾವ ಉಪಕರಣದಿಂದ ನಮ್ಮ ಜೀವನಕ್ಕೆ ಅನುಭವ ಬರ್ತಿದೆಯೋ, the one who's experiencing, ಅದಕ್ಕೆ ಲೋಕ ಅಂತ ಶರೀರ. ಲೋಕ ಅಂದರೆ ಪ್ರಪಂಚ ಅಂತಲೂ ಅರ್ಥ ಇದೆ, ಇಲ್ಲಿ ಶರೀರ ಅಂತಲೂ ಅರ್ಥ ಇದೆ, ಮತ್ತು ಇಲ್ಲಿ ಹ್ಯೂಮ್ಯಾನಿಟಿ ಜೀವರಾಶಿಗಳಂತನೂ ಅರ್ಥ ಇದೆ. ಏನು ಶರೀರಕ್ಕೆ ಬರುವಂಥದ್ದು ವ್ಯಾಧಿ, ವ್ಯಾಧಿ, ಆಮೇಲೆ ಮನಸ್ಸಿಗೆ ಬರುವಂಥದ್ದು ಅಭಿಮಾನ. ಅಭಿಮಾನ ವ್ಯಾಧಿಗ್ರಸ್ಥಂ, ಗ್ರಸ್ತಂ ಅಂದರೆ ಗ್ರಹಗಳ ಥರ ಹಿಡ್ಕೊಂಡ್ಬಿಟ್ಟಿದೆಯಂತೆ ಈ ಶರೀರಕ್ಕೆ. ಈ ಶರೀರಕ್ಕೆ ರೋಗ ಅನ್ನುವಂತಹ ಗ್ರಹ ಹಿಡ್ಕೊಂಡಿದೆ, ಮನಸ್ಸಿಗೆ ಅಭಿಮಾನ ಅನ್ನುವಂಥ ಗ್ರಹ ಹಿಡ್ಕೊಂಡಿದೆಯಂತೆ. It is grasped. ಇದನ್ನು ಬಿಟ್ಟು ಅವನು ಹೊರಗಡೆ ಥಿಂಕ್ ಮಾಡೋಕ್ಕೆ ಆಗ್ತಾಯಿಲ್ಲ ಅವನಿಗೆ. ಶೋಕ ಹತಂ, ಇದರಿಂದ ಜೀವನ ಪೂರ್ತಿ ಏನೋ ಸಾರೋ. ಜೀವನದಲ್ಲಿ ಸುಖ ಇದೆ ಅಂತ ಒಪ್ಪೋಕ್ಕೆ ಸಾಧ್ಯವೇ ಇಲ್ಲ. ಜೀವನದಲ್ಲಿ ದುಃಖವೇ ಜಾಸ್ತಿ. ದುಃಖವನ್ನು ಅವತ್ತು ಶುರುವಿನಲ್ಲಿ ಹೇಳಿದ್ನಲ್ಲ, ದುಃಖವನ್ನು ಅನುಭವಿಸೋಕ್ಕೆ ಸುಖ ಅವಾಗವಾಗ ಬರ್ತಾ ಇರುತ್ತೆ. ಅದಕ್ಕಿಂತ ಇವ್ ನಾಯಿ ಥರ ಬಾಯಿ ಬಿಟ್ಕೊಂಡು ಸುಖ ಬಂತಲ್ಲ ಅಂತ ಏನೋ ಮಾಡೋಕ್ಕೆ ಹೋಗ್ತಾನೆ, ದುಃಖ ಬರುತ್ತೆ. ಜೀವನ ಪೂರ್ತಿ ದುಃಖಮಯವೇ. ಎಲ್ಲಿವರೆಗೂ ಈ ಶರೀರ ಕಂಡುಕೊಂಡಿರ್ತೀವಲ್ವ, ಮನಸ್ಸಿನ ಅಭಿಮಾನ ಕಂಡುಕೊಂಡಿರ್ತೀವಲ್ಲ, ದುಃಖ ಖಂಡಿತ.
ತಸ್ಮಾತ್ ಗೋವಿಂದಂ ಭಜ, ತಸ್ಮಾತ್ ಗೋವಿಂದಂ ಭಜ. ಶರೀರ ಹುಟ್ಟಿತು, ಶರೀರ ಬೆಳೀತು, ಶರೀರ ಹೋಯಿತು. Body comes, body grows, body goes. ಇದೇ ಬಾಡಿಯ ಬಯೋಗ್ರಫಿ. ನಾವು ಅದನ್ನೇನೋ ಶಾಶ್ವತ ಅಂತ ಹಿಡ್ಕೊಂಡು ಅಯ್ಯೋ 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 ಚಪಲು. ಎಲ್ಲ ಶರೀರಕ್ಕೂ ಪ್ರಾರಬ್ಧವಶಾತ್ ಕಷ್ಟ ಬರಲೇಬೇಕು, ಶರೀರಕ್ಕೆ ವ್ಯಾಧಿ ರೋಗ ಬರಲೇಬೇಕು, ಮನಸ್ಸಿಗೆ ಅಭಿಮಾನ ಬರಲೇಬೇಕು. ಅದು ಬರುತ್ತೆ ಅಂತ ಗೊತ್ತಾದ ಮೇಲೆ ಅದರಿಂದ ದೂರ ಇರೋದು ಉತ್ತಮ ಮನುಷ್ಯನ ಲಕ್ಷಣ. DVG ಕಗ್ಗದಲ್ಲಿ ಹೇಳಲ್ವಾ, ಅಧಿಕಾರ ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ, ಅಧಿಕಾರ ಸಿರಿಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹು ದಾವಗುಂ ಮಂಕುತಿಮ್ಮ. ಮನಸ್ಸು ಕುದಿತಾ ಇದೆಯಂತೆ. ಅಧಿಕಾರ ಸಿರಿಸೊಗಸು ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು. ಹೊಸ ಮನೆ ಆಯಿತಾ, ಮಗಳು ಮದುವೆ ಆಯಿತಾ, ಮಗನಿಗಾಯ್ತಾ, ಮೊಮ್ಮಗ, ಸ್ಕೂಲು, ಅಡ್ಮಿಷನು, ಎಲ್ಲಿವರೆಗೂ ಇದು ವ್ಯರ್ಥ ಜೀವನ. ಇದು ಕರ್ಮಯೋಗ ರೀತಿಯಾಗಿ ಜೀವನವನ್ನು ನಡೆಸ್ಬಿಟ್ರೆ ದೇಹದ ಮೇಲೆ ಮನಸ್ಸು ಮೇಲೆ ಅಭಿಮಾನವೇ ಬರಲ್ಲ. ಕರ್ಮಿಯಾಗಿ ಯಾವಾಗಿರ್ತೀವೋ ದೇಹದ ಮೇಲೆ ಮನಸ್ಸು ಮೇಲೆ ಅಭಿಮಾನ ಬರುತ್ತೆ. ಕರ್ಮಿಯ ಮನಸ್ಸು ಕರ್ಮಿಯ ದೇಹ ಮತ್ತೆ ಮತ್ತೆ ಜನ್ಮಕ್ಕೆ ಕಾರಣ. ಕರ್ಮಯೋಗದ ಮನಸ್ಸು ಮತ್ತೆ ಮತ್ತೆ ಜನ್ಮಕ್ಕೆ ಕಾರಣ ಬರಲ್ಲ. ಯಾಕೆ? ಚಿತ್ತಶುದ್ಧಿ ಪ್ರಾಪ್ತಿಯಾಗೋಯ್ತು ಅಂದರೆ ಅವನಿಗೆ ಮೋಕ್ಷ ಪುರುಷಾರ್ಥದಲ್ಲಿ ಇಷ್ಟ ಬಂದ್ಬಿಡತ್ತೆ. ಆದರೆ ಕರ್ಮಿ ಆದವನು ಅರ್ಥಕಾಮ ಪುರುಷಾರ್ಥದಲ್ಲಿಯೇ ಇರ್ತಾನೆ. ಆ ರೀತಿಯಾಗಿ ಕಗ್ಗದಲ್ಲಿ ಇನ್ನೊಂದು ಬರುತ್ತೆ, ರದನೋದಯಜ್ವರಕ್ಕೆ ಸಿಲುಕದಿಹ ಶಿಶುವಿರದು, ವಿಧಿಯೊದಗೆ ಸಿಲಕದಿಹ ನರಜಂತುವಿರದು, ಒದೆ ಪೆಟ್ಟು ಮುಗಿದಂದು ರಾಹು ದಂಷ್ಟ್ರದೆ ಹೊರಟ ವಿಧಿಬಿಂಬವೋ ನೀನು ಮಂಕುತಿಮ್ಮ ಅಂತ. ಏನೋ ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಮಕ್ಕಳಾಗಿದ್ದಾಗ ಎಲ್ಲ ಮಕ್ಳಿಗೆ ಏನು common? Loose motion common, jaundice common ಅಲ್ವಾ? ರದನೋದಯ ಜ್ವರಕ್ಕೆ, ಜ್ವರ ಅಂದರೆ ಇಲ್ಲಿ ಇದು ಜಾಂಡಿಸ್, ರದನೋ ಅಂದರೆ ಲೂಸ್ ಮೋಷನ್. ರದನೋದಯ ಜ್ವರಕ್ಕೆ ಸಿಲುಕದಿಹ ಶಿಶುವಿರದು, ಎಲ್ಲ ಮಗುಗೂ ಇದು ಬರಲೇಬೇಕು. ಬರಲಿಲ್ಲ ಅಂದರೆ ಮಗುನೇ ಅಲ್ಲ ಅದು. ನಮ್ಮ ಮಗ ಬರಲಿಲ್ಲ, ಸರಿ ಮಗ ಅಲ್ಲ ಅವನು ಅಂತ ಅರ್ಥ. ವಿಧಿಯೊದೆಗೆ ಸಿಕ್ಕದಿಹ ನರಜಂತುವಿರದು, ಪೆಟ್ಟು ಬೀಳಲೇಬೇಕು. ಯಾರು ರಾಮನಿಗೆ ಬೀಳಲಿಲ್ವಾ, ಕೃಷ್ಣನಿಗೆ ಬೀಳಲಿಲ್ವಾ, ಎಲ್ಲರಿಗೂ ಬಿತ್ತು. ಮಹಾ ಮಹಾ ಅವತಾರ ಪುರುಷರಿಗೆ ಬಿದ್ದಿದೆ, ನಮಗೆ ಬೀಳ್ತಿದೆ, ನಿಮಗೆ ಎಲ್ರಿಗೂ ಬೀಳ್ತಿದೆ. ಇಷ್ಟೆಲ್ಲ ಆಯ್ತಪ್ಪ, ಇನ್ನು ಸುಮ್ಮನೆ ಇರೋಣ, ಹಬ್ಬ ಇನ್ಮೇಲಾದರೂ ಸ್ವಲ್ಪ ಜಪ ಪೂಜೆ ಮಾಡೋಣ. ಒದೆ ಪೆಟ್ಟು ಮುಗಿದೆಂದು ರಾಹು ದಂಷ್ಟ್ರದೆ ಹೊರಟ. ಏನು ರಾಹು ಮಾದ ಶುರು ಆಯಿತು. ವಿಧಿ ಬಿಂಬವೋ ನೀನು ಮಂಕುತಿಮ್ಮ. ವಿಧಿ ಏನು ಹೇಳುತ್ತೋ ಆ ರೀತಿಯಾಗಿ ಈ ಶರೀರ ಮನಸ್ಸನ್ನು ಆಡಿಸ್ತಾ ಇದೆ. ತಸ್ಮಾತ್ ಜಾಗೃತ ಜಾಗೃತ, ಬೇಗ ಒಳಗಡೆ ಬಾ, ಭಜಗೋವಿಂದಂ ಸ್ಮರಣೆ ಮಾಡು.
ಅಲ್ವಾ? ಶರೀರ ಯಾವಾಗ ಗಟ್ಟಿ ಇರುತ್ತೋ ಆವಾಗ ಸಾಧನೆ ಎಲ್ಲ ಮಾಡಬೇಕು. ಶರೀರ ಮುಗಿದೋಯ್ತು ಅಂದರೆ ಬಹಳ ಕಷ್ಟ. ಭರ್ತೃಹರಿ ಇದರಲ್ಲಿ ವೈರಾಗ್ಯ ಶತಕದಲ್ಲಿ ಹೇಳ್ತಾರೆ, ಯಾವತ್ ಸ್ವಸ್ಥಮಿದಂ ಶರೀರಮನುಜಂ ಯಾವಕ್ ಜರಾದೂರತಃ ಯಾವಚ್ಚೇಂದ್ರಿಯ ಶಕ್ತಿರಃ ಪ್ರತಿಹತ ಯಾವಕ್ಷಯೋ ನಾಯುಷಃ. ಏನು, ಯಾವತ್ತು ಶರೀರ ಕ್ಷೀಣಕ್ಕಿಂತ ಮುಂಚೆ, ಯಾವಾಗ ಇಂದ್ರಿಯಗಳೆಲ್ಲ ಕ್ಷೀಣಕ್ಕಿಂತ ಮುಂಚೆ, ಯಾವಾಗ ಜರ ವಯಸ್ಸಾಗಕ್ಕಿಂತ ಮುಂಚೆ, ಯಾವಾಗ ಆಯುಷಃ ನಾಶ ಆಗಕ್ಕಿಂತ ಮುಂಚೆ, ಆತ್ಮಶ್ರೇಯಸಿ ತಾವದೇವ ವಿದುಷಃ ಕಾರ್ಯಃ ಪ್ರಯತ್ನೋ ಮಹಾನ್. ಆತ್ಮಶ್ರೇಯಸಿ, ನಿನ್ನ ಆತ್ಮವನ್ನು ನೀನೇ ರಕ್ಷಣೆ ಮಾಡ್ಕೊಳ್ಬೇಕು. ಶರೀರ ಬಿದ್ದಾದ ಮೇಲೆ ಅಥವಾ ವಯಸ್ಸಾದ ಮೇಲೆ ಎಲ್ಲರೂ ಏನು ಹೇಳೋದು, ತೀರ್ಥಕ್ಷೇತ್ರಕ್ಕೆ ಹೋಗಪ್ಪ ಅಂದರೆ ಎಲ್ಲರ ಮನೇಲೂ ನೋಡಿದ್ದೀನಿ, ಈಗ ಯಾಕೆ ಸ್ವಾಮಿ ವಯಸ್ಸಾದಮೇಲೆ ಡೋನಿ ಪೋನಿ ಹಿಡ್ಕೊಳ್ತೀರ, ನಿಮ್ಮ ಪ್ರಾರಬ್ಧ ಕರ್ಮ. ನೀವು ನಡ್ಕೊಂಡು ತೀರ್ಥಕ್ಷೇತ್ರವನ್ನು ನಡ್ಕೊಂಡು ಹೋಗಬೇಕು. ಸರಿ, ಆಗಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಿದ್ರು, ಆಗ್ತಿಲ್ಲ. ಈಗ ಫ್ಲೈಟ್ ಬಂದಿದೆ, ಸರಿ ಹೋಗೋಣ. ಅಲ್ಲಿ ನಡ್ಕೊಂಡು ಹೋಗಿ ಕೇದಾರ್ನಾಥಕ್ಕೆ ನಡ್ಕೊಂಡು ಡೋಲಿ ಪೋನಿ ಅಂತಾರೆ. ಚಿಕ್ಕ ವಯಸ್ಸಲ್ಲಿ ನಡ್ಕೊಂಡು ಹೋಗ್ಬೇಕಲ್ಲ. ಏನೋ ಅಲ್ಲಿ ಈ ವಯಸ್ಸಾದ್ಮೇಲೆ ಯಾಕೆ ಭಯ ಬರುತ್ತೆ ಅವ್ರಿಗೆ? ತಪ್ಪು ಮಾಡಿಬಿಟ್ನಲ್ಲ, 60-70 ವರ್ಷ ವೇಸ್ಟ್ ಮಾಡಿಬಿಟ್ನಲ್ಲ, ಈಗಾದರೂ ಭಗವಂತನ ನೋಡಿ ಸ್ವಲ್ಪ ಪುಣ್ಯ ಸಂಪಾದನೆ ಮಾಡ್ಕೊಂಡು ಅರ್ಧ ಜನ್ಮ ಒಳ್ಳೆ ಜನ್ಮ ಬರಲಿ, ಇದೇ ಹೆಂಡತಿ ಬೇಡ ನನಗೆ, ಇದೇ ಗಂಡ ಬೇಡ ಅಲ್ವಾ? ಅವಾಗ ಪುಕ ಪುಕ ಅನ್ನತ್ತೆ ದೇಹ, ಇದು ಮನಸ್ಸು. ಚಿಕ್ಕ ವಯಸ್ಸಲ್ಲೇ ಮಾಡಿದಾಗ ಆರಾಮ ಕುಚ್ಚಿ ಇದು ಕೋಲ್ ತೊಗೊಂಡು ಹೋಗ್ಬೋದು, ನಡ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಜಪ ಮಾಡಪ್ಪ ಅಂದರೆ ಈಗ ಕಾಲು ಚಕ್ರ ಮಕ್ಕ ಹಾಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ 1 ಅವರ್ ಕೂರ್ಬೋದು. ವಯಸ್ಸಾದ್ಮೇಲೆ ಕೇಳಿ, ಆಮೇಲೆ ಮಾಡಲಿ, ಈಗೇನು, ಈಗ ಹಣ ಸಂಪಾದನೆ ಮಾಡಲಿ, ಹೆಂಡತಿ ಜೊತೆ ತಿರುಗಲಿ. ಇಂದ್ರಿಯಗಳು ಕ್ಷೀಣಿಸ್ಬಿಡುತ್ತೆ. ಕ್ಷೀಣಿಸೋಕ್ಕಿಂತ ಮುಂಚೆ ಇದೆಲ್ಲ ಮಾಡಬೇಕು. ಆತ್ಮಶ್ರೇಯಸಿ ತಾವದೇವ ವಿದುಷಃ ಕಾರ್ಯ ಪ್ರಯತ್ನೋ ಮಹಾನ್. ಸತತವಾಗಿ ಇವತ್ತೆಷ್ಟು ಜಪ ಮಾಡಿದೆ, ನಾಳೆ ಎಷ್ಟು ದೇವಸ್ಥಾನಕ್ಕೆ ಹೋದೆ, ನಾ ಎಷ್ಟು ಗುರು ಸೇವೆ ಮಾಡಿದೆ, ಆ ರೀತಿಯಾಗಿರಬೇಕು. ಅದೇ ತಾನೇ ಸ್ಪಿರಿಚುವಲ್ ಬ್ಯಾಂಕ್ ಅಕೌಂಟಿಗೆ ಮಾರೋದು. ನಿನಗೆ ಜೀವನ ಕಾಪಾಡದೆ ಅದು ತಾನೇ. ಅರ್ಥಕಾಮ ಕಾಪಾಡುತ್ತಾ? ಈ ಶರೀರ ನಿಮ್ಗೆ ಜೊತೆಗೆ ಬರುತ್ತಾ? ಆ ಥರ ಮಾಡಲಿಲ್ಲ ಅಂದೇನಾಗತ್ತೆ? ಸಂದೀಪ್ತೆ ಭವನೇ ತು ಕೂಪ ಖನನಂ ಪ್ರದ್ಯುದ್ಯಮ ಕೀದೃಶಃ. ಹೇಗಾಯಿತು? ಚಿಕ್ಕ ವಯಸ್ಸಲ್ಲಿ ಅನುಷ್ಠಾನಗಳೆಲ್ಲ ಮಾಡಿ ಮನಸ್ಸನ್ನು ಪಕ್ವತೆ ಮಾಡ್ಕೊಳ್ಳಿಲ್ಲ, ವಯಸ್ಸಾದ್ಮೇಲೆ ಮಾಡಿಕೊಂಡ್ರೆ ಅಂದರೆ ಭರ್ತೃಹರಿ ಹೇಳ್ತಾರೆ, ಮನೆ ಬೆಂಕಿಯಲ್ಲಿ ಹತ್ಕೊಂಡ್ಬಿಟ್ಟಿದೆಯಂತೆ, ಸುಟ್ಟೋಗ್ತಿದೆ ಮನೆ. ಆಗ ಅವನು ಹೊರಗಡೆ ಬಂದು ಬಾವಿ ತೋಡ್ತಿದ್ದಾನಂತೆ. ಸಂದೀಪ್ತೆ ಭವನೇತು ಕೂಪ ಖನನಂ. ಆವಾಗ ಹೀಸ್ ಡಿಗ್ಗಿಂಗ್ ವೆಲ್, ನೀರು ಬರಲಿ ಅಂತ ಮನೆ ಸುತ್ಕೊಂಡು ಹೊರಗೋಗ್ತಿದೆ. ಏನು ಹೇಳ್ತೀರಾ ಇಂಥ ಮನುಷ್ಯರಿಗೆ ಅಂತ. ಜೀವನ ಬಹಳ ವೆರಿ ಫ್ರಜೈಲ್. ಸುಮ್ಮನೆ ಅದಕ್ಕೆ ಏರ್ಪೋರ್ಟಲ್ಲಿ ಫ್ರಜೈಲ್ ಐಟಮ್ ಅಂತ ಹಾಕೋದಲ್ಲ, ಈ ಶರೀರವೇ ವೆರಿ ಫ್ರಜೈಲ್. ಯಾವತ್ತಿರ್ತೀವಿ ಅಂತ ಗೊತ್ತಿಲ್ಲ. ಇದೇ ಭರ್ತೃಹರಿ ಹೇಳ್ತಾರೆ ವೈರಾಗ್ಯ ಶತಕದಲ್ಲಿ.
ಆಯುರ್ವರ್ಷಶತಂ ನೃಣಾಂ ಪರಿಮಿತಂ ರಾತ್ರೌ ತದರ್ಥಂ ಗತಃ ತಸ್ಯಾರ್ಧಸ್ಯ ಪರಸ್ಯಾರ್ಧಮಪರಂ ಬಾಲತ್ವವೃದ್ಧತ್ವಯೋಃ. ಶ್ಲೋಕ ರೆಫರೆನ್ಸ್ ಬೇಕು ಅಂದರೆ ಮುಂಚೆ ಹೇಳಿದ್ದು 75ನೇ ಶ್ಲೋಕ, ಈಗ ಹೇಳ್ತಿರೋದು 48, 49ನೇ ಶ್ಲೋಕ. ಪಬ್ಲಿಕೇಶನ್ ಬೇಕಂದರೆ ಹೇಳ್ತೀನಿ. ಬಾಲತ್ವ ವೃದ್ಧತ್ವಯೋ ಏನು ಹೇಳ್ತೇವೆ? ಆಯುರ್ವರ್ಷಶತಂ, ಮನುಷ್ಯನಿಗೆ 100 ವರ್ಷ ಆಯುಷಂತೆ. ಆಯುರ್ವರ್ಷಶತಂ ಭವತಿ ನೃಣಾಂ ಭವತಿ ರಾತ್ರೌ ತದರ್ಥಂ ಗತಃ. ಅದ್ರಲ್ಲಿ 50 ವರ್ಷ ನಿದ್ದೆಲಿ ಹೋಯಿತು. ರಾತ್ರಿ ಮಲಗ್ತಿರೋ ಅಥವಾ ಬೆಳಗ್ಗೆನೂ ಮಲಗ್ತಿರೋ, ರಾತ್ರೌ ತದರ್ಥಂ ಗತಃ ತಸ್ಯಾರ್ಧಸ್ಯ ಪರಸ್ಯ ಚಾರ್ಧಮಪರಂ ಬಾಲತ್ವ ವೃದ್ಧತ್ವಯೋ. 100 ವರ್ಷದಲ್ಲಿ 50 ವರ್ಷ ನಿದ್ದೆಯಲ್ಲಿ ಹೋಯಿತು. ಇನ್ನು 50 ವರ್ಷ ಇದೆಯಲ್ವಾ, ಆ 50 ವರ್ಷದಲ್ಲಿ 25 ವರ್ಷ ಏನಾಯಿತು? ತಸ್ಯಾರ್ಧಸ್ಯ 50 ವರ್ಷ, ತಸ್ಯಾರ್ಧಸ್ಯ ಚ ಪರಸ್ಯ ಅರ್ಧಂ 25 ವರ್ಷ, ಬಾಲತ್ವ ವೃದ್ಧತ್ವಯೋ, ಬಾಲಕರಾಗಿ ಚಿಕ್ಕ ಮಕ್ಕಳಾಗಿ ಆಮೇಲೆ ವೃದ್ಧತ್ವಯೋ 12 ವರ್ಷ ಅದೆಲ್ಲ ಹೊಟ್ಟೋಯ್ತು ಅಲ್ವಾ. ಬಾಲತ್ವ ವೃದ್ಧತ್ವ, ಚಿಕ್ಕ ವಯಸ್ಸಲ್ಲಿದ್ದಾಗ ದೇವರು ಏನು ಅಂತ ಕೇಳಿದ್ರೆ ಗೊತ್ತಿಲ್ಲ. ಮನೇಲಿ ಅಮ್ಮ ದೇವರ ದೇವಸ್ಥಾನ ನಮಸ್ಕಾರ ಮಾಡೋ ಅಂದರೆ ದೇವ್ರು ಯಾರು ಅಂತ ಕೇಳ್ತೀವಿ, ಗೊತ್ತಿಲ್ಲ ನಮಗೆ. ವಯಸ್ಸಾದ ಮೇಲೆ ದೇವರಲ್ಲಿದ್ದಾನೋ ಇಲ್ವಾ ಕಾಣಲ್ಲ, ದೂರದಲ್ಲಿ ಕನ್ನಡಕ ಹಾಕೊಳ್ಬೇಕು. ಬಾಲತ್ವ ವೃದ್ಧತ್ವಯೋ ಇನ್ನು 12.5 ವರ್ಷ ಇದೆ, 25 ವರ್ಷ ಆಯ್ತು, ಇನ್ನು 25. ಶೇಷವ್ಯಾಧಿ ವಿಯೋಗ ದುಃಖ ಸಹಿತಂ ಸೇವಾಧಿಭಿರ್ನೀಯತೆ. ಇನ್ನು ಇಲ್ಲಿ ಉಳಿದಿರುವಂತಹ ಬ್ಯಾಲೆನ್ಸು ಶೇಷಂ ವ್ಯಾಧಿ, ಶರೀರದಲ್ಲಿ ರೋಗ ಬರುತ್ತೆ, ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು, ಮಂತ್ಲಿ ಮಂತ್ಲಿ ಚೆಕ್ ಮಾಡಿಸ್ತಿರ್ಬೇಕು. ಅದು ಬಂದು ಹಾಂ ಸ್ವಾಮೀಜಿ 3 ಮಂತ್ಸ್ ಚೆಕ್ ಮಾಡಿಸ್ತೆ, ಏನೂ ಇಲ್ಲ ಅಂದರು ಶರೀರದಲ್ಲಿ, ಪರವಾಗಿಲ್ಲ, ಏನು ದೊಡ್ಡ ಪುರುಷಾರ್ಥ, ಚೆಕ್ ಮಾಡಿಸು. ವ್ಯಾಧಿ ವಿಯೋಗ ದುಃಖ ಸಹಿತಂ, ವಿಯೋಗ, ಹುಟ್ಟುತ್ತಾರೆ, ವಯಸ್ಸಾಗತ್ತೆ, ಯಾರೋ ಒಬ್ಬರು ಹೋಗ್ತಾರೆ, ಇಲ್ಲ ನಮ್ಮಿಬ್ಬರಿಗೆ ಗಂಡ ಹೆಂಡ್ತಿರಿಗೆ ಏನೋ ಒಂದು ತೊಂದರೆ ಆಗುತ್ತೆ, ಅವ್ರವ್ರ ಪಡಗೆ ಬೇರೆ ಬೇರೆ ನೋಡ್ಕೊಳ್ತಾರೆ. ಇನ್ನೊಂದು ಸೇವಾದಿವಿರ್ನೀಯತೆ, ಬೇಡದವ್ರ ಹತ್ರ ಕಾಲು ಚಾಚಬೇಕು, ಇದು ನಮಸ್ಕಾರ ಮಾಡಬೇಕು, ಅವ್ರಿಗೆ ಸೇವೆ ಮಾಡಬೇಕು. ಜೀವೇ ವಾರಿ ತರಂಗ ಚಂಚಲತರೆ, ಈ ರೀತಿಯಾಗಿ ಚಂಚಲತರೆ, ವಾರಿ ಅಂದರೆ ಸಮುದ್ರದ ನೀರು ಹರ್ಕೊಂಡು ಹೋಗ್ತಿದ್ದಾಗ ಪ್ರಾಣಿನಾಂ ಸೌಖ್ಯಂ ಕುತಃ, ಎಲ್ಲಿ ಜೀವನಿಗೆ ಶ್ರೇಯಸ್ಸು? 100 ವರ್ಷದಲ್ಲಿ ಏನು ಮಾಡ್ಕೊಂಡಿದ್ದಾನೆ ಇವನು ವ್ಯರ್ಥವಾಗಿ?
ಅರ್ಥ ಆಗ್ತಿದೆಯಾ? ತಸ್ಮಾತ್ ಗೋವಿಂದಂ ಭಜ ಗೋವಿಂದಂ ಭಜ. ಮನುಷ್ಯ ಜೀವನವನ್ನು ಹಾಳು ಮಾಡ್ಕೊಳ್ಬೇಡ, ಅರ್ಥಕಾಮದಲ್ಲಿರ್ಬೇಡ. ಪ್ರಪಂಚದಲ್ಲಿ ನಿನ್ಗೆ ಸಾಧನೆ ಮಾಡುವಂತಹ ಮನಸ್ಸು ಬಂತ ಮಹಾಪುಣ್ಯ ಅಂತ ತಿಳ್ಕೊ. ನೀವೆಲ್ಲ ಯಾಕೆ ಪುಣ್ಯವಂತರು? ನೀವು ಪುಣ್ಯವಂತರು ಅಂತ ಅಂದ್ಕೊಂಡ್ರೆ ಪುಣ್ಯವಂತರು. ಹೊರಗಡೆ ಹೋಗಿ ನೋಡಿ ಎಷ್ಟು ಕಷ್ಟಪಡ್ತಾರೆ ಅಲ್ವಾ? ಪ್ರಾರಬ್ಧವಶಾತ್ ಎಲ್ಲ ಬಿಟ್ಕೊಂಡು ಬಂದಿದೆ, ಆದರೂ ನಮ್ಮ ಮನಸ್ಸಿಲ್ಲಿ ಅಯ್ಯೋ ಇದೇನಪ್ಪ ಅನ್ಸುತ್ತೆ. ಯೋಚನೆ ಮಾಡಿ. ಅಲ್ಲಿದ್ದಾಗ ಅದರ ಮಹತ್ವ ಗೊತ್ತಾಗಲ್ಲ ನಮಗೆ, ಹೊರಗಡೆ ಹೋದಾಗ ಅದರ ಮಹತ್ವ ಗೊತ್ತಾಗುತ್ತೆ. ಆಮೇಲೆ ಪ್ರಾರಬ್ಧ ಒಂದ್ಸತಿ ಔಟ್, ಮತ್ತೆ ಬರಲ್ಲ. ಆದ್ದರಿಂದ ಹುಷಾರಾಗಿರಬೇಕು. ತಸ್ಮಾತ್ ಗೋವಿಂದಂ ಭಜ. ಏನೋ ಏನು ಇದು ನಳಿನೀ ದಲಗತ ಜಲಮತಿ ತರಲಂ ತತ್ವಜ್ಜೀವಂ ಅತಿಶಯ ಚಪಲಂ ವಿದ್ಧಿವ್ಯಾಧ್ಯಭಿಮಾನಗ್ರಸ್ತಂ ಶೋಕ ಹತಂ. ಶೋಕ, ಮನಸ್ಸು ಪೂರ್ತಿ ಶೋಕ ದುಃಖ. ಗೀತೆಯಲ್ಲೂ ಬರುತ್ತೆ ಈ ಮಾತು, ಕೃಷ್ಣ ಹೇಳ್ತಾರೆ, 13ನೇ ಅಧ್ಯಾಯದಲ್ಲಿ ಬರುತ್ತೆ, 8ನೇದೋ 9ನೇ ಶ್ಲೋಕ. ಇಂದ್ರಿಯಾರ್ಥೇಶು ವೈರಾಗ್ಯಂ ಅನಹಂಕಾರ ಏವಚ, ಅದಲ್ಲ ನೆಕ್ಸ್ಟ್ ಲೈನು, ಹಾಂ ಅದೇ ಶ್ಲೋಕದಲ್ಲಿ ನೆಕ್ಸ್ಟ್ ಲೈನು, ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ. ಅದಾದಮೇಲೆ ಅಸಕ್ತಿರನಭಿಷ್ವಂಗಃ ಪುತ್ರದಾರಗೃಹಾದಿಷು ನಿತ್ಯಂ ಚ ಸಮಚಿತ್ತತ್ವಂ ಇಷ್ಟಾನಿಷ್ಠೋಪಪತ್ತಿಷು ಮಯಿಚಾನನ್ಯ ಯೋಗೇನ ಭಕ್ತಿರವ್ಯಭಿಸಾರಿಣಿ ವಿವಿಕ್ತ ದೇಶ ಸೇವಿತ್ವಂ ಅರತಿರ್ಜನ ಸಂಸದಿ ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥ ದರ್ಶನಂ. ಹೀಗೆ ಹೇಳ್ತಾ ಹೋಗ್ತಾನೆ. Very important point. ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷ ಅನುದರ್ಶನಂ, ಕೃಷ್ಣನ ಮಾತು. ಅರ್ಜುನ, ಇಂದ್ರಿಯಗಳ ನಿಗ್ರಹ ಮಾಡಲಿಲ್ಲ, ಮನಸ್ಸು ಪ್ರಶಾಂತತೆ ನಿನಗೆ ಬರಲಿಲ್ಲ, ಜೀವನ ವ್ಯರ್ಥ. ಯಾಕಂದರೆ ಜನ್ಮ, ಮೃತ್ಯು, ಜರ, ವ್ಯಾಧಿ, ದುಃಖ ದೋಷ ಅನುದರ್ಶನಂ. ಶಂಕರರು ಹೇಳ್ತಾರೆ ಈ ಮಾತಿಗೆ ಎರಡು ಇಂಟರ್ಪ್ರಿಟೇಷನ್ ಕೊಡ್ತಾರೆ. ಇದರಲ್ಲಿ ಏನು ಹೇಳ್ತಾರೆ ಅಂದರೆ, ಜನ್ಮವೇ ಒಂದು ದೋಷ ಅಂತೆ. ಏನು ಸ್ವಾಮಿ ಜನ್ಮವೇ ದೋಷ ಅಂದ್ಬಿಟ್ರಲ್ಲ ನೀವು? ನಾನಲ್ಲ, ಕೃಷ್ಣನ ಮಾತು ಹಾಗೂ ಶಂಕರರ ವ್ಯಾಖ್ಯಾನ. ಜನ್ಮವೇ ದೋಷ ಯಾಕೆ? ಎಲ್ಲರೂ ಹೇಳೋದೇನೋ, ಹೇ ಹುಡುಗ, ನೀನು ತಾಯಿಯ ಗರ್ಭದಲ್ಲಿ 9 ತಿಂಗಳಿದ್ದೆ, ತಾಯಿಗೆ ಎಷ್ಟು ಕಷ್ಟ ಆಗಿರ್ಬೋದಲ್ವ, ಅದಕ್ಕೆ ನಿನ್ನ ಹೆತ್ತು ಹೊತ್ತು ಸಾಕಿ ಸಲಹಿ ಇದೆಲ್ಲ ಮಾಡಿ ಆಯಿತು. ಅವಳಿಗೆ ಸ್ವಲ್ಪ ನೀನು ಕೃತಜ್ಞತೆ ತೋರಿಸೋದು ಬೇಡವಾ? ತಾಯಿಯೇ ಪರಮದೈವತ ಅಲ್ವಾ? ಹೌದು, ಒಪ್ಕೊಳ್ತೀವಿ, ನಮಸ್ಕಾರ ಮಾಡ್ತೀವಿ, ಸರಿ. ಆದರೆ ಜನ್ಮವೇ ಒಂದು ದುಃಖ. ಯಾರು ಯೋಚನೆ ಮಾಡಿದೀವ? ತಾಯಿಗೆಲ್ಲರೂ ಇಷ್ಟೊಂದೆಲ್ಲ ಮಾಡ್ತಾರಲ್ವ, ಆ ತಾಯಿನೂ ಒಂದು ಜೀವ, ತಾಯಿಯ ಗರ್ಭದಲ್ಲಿರುವಂತಹ ಶಿಶುನೂ ಒಂದು ಜೀವ. ಆ ಜೀವಕ್ಕೆ ಎಷ್ಟು ತೊಂದರೆ ಆಗಿದೆ 9 ತಿಂಗಳು, ಅದು ನೋಡೋದೇ ಇಲ್ಲ ನಾವು.
ಈಕೆ ಏನೇನೋ ತಿಂತಾಳೆ ಗರ್ಭಿಣಿಯಾಗಿದ್ದಾಗ. ಈಕೆ ಕೇಳೋದು, ಆ ಡಾಕ್ಟ್ರ್ ಬೇರೆ, ಇದು 5ರಿಂದ 6 ತಿಂಗಳಲ್ಲಿ ಮೂಡ್ಸು ಒಂದೊಂಥರ ಹೋಗುತ್ತೆ, ನೀವು ಅದನ್ನು ಪ್ರೊಟೆಕ್ಟ್ ಮಾಡಬೇಕು. ಆಕೆ ಏನು ಕೇಳ್ತಾಳೋ ನೀವು ಕೊಟ್ಬಿಡಿ. ಈಕೆ ಹೊರಗಡೆದೆಲ್ಲ ಕೇಳ್ತಾಳೆ, ಅದನ್ನೆಲ್ಲ ತಿನ್ನಬೇಕು, ಶರೀರದ ಒಳಗಡೆ ಕೂತಿರ್ಬೇಕು, ಕಾಲು ಚಾಚ್ಕೊಳ್ಳೋಕೆ ಜಾಗ ಇರಲ್ಲ ಬೇರೆ, ಒಳಗಡೆ ಮಲಮೂತ್ರಗಳೆಲ್ಲ ಇರುತ್ತೆ. 9 ತಿಂಗಳು ಯೋಚನೆ ಮಾಡಿದರೆ ಈ ಜೀವನ ಕತೆ. ಅದಕ್ಕೆ ಶಂಕರ್ ಹೇಳೋದು ಜನ್ಮ ದುಃಖ ದೋಷ. ಇದನ್ನು ಫಸ್ಟ್ ನೋಡು. ಜನ್ಮ ಬಂತು, ಹೇ ಹ್ಯಾಪಿ ಬರ್ಡೇ ಅಲ್ಲ, you are ಇನ್ನೊಂದು ಜನ್ಮ ಆಯಿತು ಅಂದರೆ ಆ ಕರ್ಮವನ್ನು ತಗೊಳ್ಬೇಕಲ್ಲ, ಅದರಲ್ಲಿ ಎಷ್ಟು ತೊಂದರೆ ಇದೆ. ಜನ್ಮ ದುಃಖ ದೋಷ ಅನುದರ್ಶನಂ, ಮೃತ್ಯು ದುಃಖ ದೋಷ ಅನುದರ್ಶನ. ಮತ್ತೆ ಜನ್ಮ ತಗೊಳ್ಬೇಕಲ್ಲ. ಅವನ ಜ್ಞಾನ ಬಂದಿದ್ರೆ ಜೀವನ್ಮುಕ್ತ, ಇಲ್ಲ ಅಂದರೆ ಮತ್ತೆ ಇದೇ ಇದೇ ಪ್ರಾರಬ್ಧ, ಅದ್ರಲ್ಲಿ ದೋಷ ನೋಡು. ವ್ಯಾಧಿ ದುಃಖ ದೋಷ ಅನುದರ್ಶನಂ, ICU ಕರ್ಕೊಂಡು ಹೋದಾಗ ಯೋಚನೆ ಮಾಡಿ, ಅದು ಡ್ರಿಪ್ಸೆಲ್ಲ ಹಾಕಿದಾಗ ಅವಾಗ ನೀವೇನು ಪ್ರಾರ್ಥನೆ ಮಾಡ್ಕೊಳ್ತೀರಾ? ಈ ವಯಸ್ಸಾಯಿತು, ಇವ್ರಿಗೆ ನೋವು ಬರಬಾರ್ದು, ಬೇಗ ಹೋಗ್ಬಿಡಲಿ ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಸ್ವಾಮೀಜಿ, ನೀವು ಪ್ರಾರ್ಥನೆ ಮಾಡಿ. ಇದೆಲ್ಲ ಮಾತು ಬರುತ್ತೋ ಇಲ್ವಾ? ಯಾತಕ್ಕೆ ಶುರು ಆಯಿತು ಇದೆಲ್ಲ? ಜನ್ಮ ಇರೋದ್ರಿಂದ ಇದೆಲ್ಲ ಶುರು ಆಯಿತು. ಜನ್ಮನೇ ಬೇಡ ಅಂತಿದ್ರೆ ಇವನಿಗೇನಂದರೆ 100 ವರ್ಷ ಇರಬೇಕು, ಇಂದ್ರಿಯ ಸುಖ ಇರಬೇಕು, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಬೇಕು, ಹಾಗೆ ಹೋಗ್ಬಿಡ್ಬೇಕು. ಆಹಾಹಾ, ಏನು ಪ್ರಾರ್ಥನೆ! ಆ ಥರ ಮಾಡಿಟ್ಟಿರ್ಬೇಕಲ್ಲ ಸ್ಪಿರಿಚುವಲ್ ಬ್ಯಾಂಕ್ ಅಕೌಂಟಲ್ಲಿ. ಯಾರು ಮಾಡಿಟ್ಟಿರ್ತಾರೆ ಆ ಥರ? ಆ ಥರ ಇದ್ದವನು ಮತ್ತೆ ಹುಟ್ಟೋದೇ ಇಲ್ಲ, ಅವನು ಜ್ಞಾನಿ ಆಗ್ಬಿಡ್ತಾನಲ್ಲ. The very fact that I am asking a comfortable life knows that you are an ಅಜ್ಞಾನಿ ಅಲ್ವಾ? ಯೋಚನೆ ಮಾಡಿ. ಜನ್ಮ ದುಃಖ ದೋಷ ಅನುದರ್ಶನಂ, ವ್ಯಾಧಿ ದುಃಖ ದೋಷ ಅನುದರ್ಶನಂ, ಜರಾ ದುಃಖ ದೋಷ ಅನುದರ್ಶನಂ. ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಇದು ಎಂಥ ಸವಾಸ ನಮ್ದು ನೋಡಿ. ತಸ್ಮಾತ್ ಗೋವಿಂದಂ ಭಜ. ಗೋವಿಂದವನ್ನು ಸದಾ ಅಂದರೆ ಭಗವಂತನ ನಾಮಸ್ಮರಣೆ, ಭಗವಂತನ ಚಿಂತನೆ, ಭಗವಂತನ ತತ್ವಚಿಂತನೆ, ಭಗವಂತನೇ ನಾನಾಗಿದ್ದೀನಿ ಅಂತ ಅದ್ವೈತ ಮನೋಭಾವ ಲಕ್ಷ್ಯಾರ್ಥವಾಗಿ ಅದು ಬರಬೇಕು. ಇಲ್ಲ ಅಂದರೆ ಜೀವನ ವ್ಯರ್ಥ, ಲೈಫನ್ನು ವ್ಯರ್ಥವೇ ಮಾಡಬಾರ್ದು ಅಲ್ವಾ? ಆ ರೀತಿಯಾಗಿ ಬಹು ಮುಖ್ಯವಾದ ಶ್ಲೋಕ. ಎಲ್ಲ ಶ್ಲೋಕವೂ ಮುಖ್ಯ. ಭಜಗೋವಿಂದಂ ಅನ್ನುವಂಥ ಒಂದು ಗ್ರಂಥ ಇದ್ದರೆ ಸಾಕು, ಜೀವನವನ್ನು ಚೆನ್ನಾಗಿ ಅದು ನರಿಷ್ ಮಾಡಿಬಿಡುತ್ತೆ, ರಿಫೈನ್ ಮಾಡಿಬಿಡುತ್ತೆ. ಪ್ರತಿ ಶ್ಲೋಕ ಮನಸ್ಸಲ್ಲಿದ್ದರೆ ಯಾವ್ದಾದ್ರು ಅರ್ಥಕಾಮ ಬರ್ತಿದ್ರೆ, ಏ ಬೇಡಪ್ಪ, ಅದರಿಂದ ತಪ್ಪೇನು ಅಂತ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ. ಅದು ಪುಣ್ಯ ಕನ್ವರ್ಟ್ ಆಗಬೇಕು. ಈ ಶ್ಲೋಕ ಎಲ್ಲ ಆವಾಗ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾಗ ಅದು ಗೊತ್ತಾಗಬೇಕು. ಆ ರೀತಿಯಾಗಿ ಶಂಕರರ ಉಪದೇಶ ನಾವೆಲ್ಲರೂ ಪಾಲನೆ ಮಾಡೋಣ ಅಂತ ಹೇಳಿ ಮುಂದಿನ ಶ್ಲೋಕ ನಾಳೆ. ಓಂ ಶಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.